ಕೋಚಿಮುಲ್ ನಿರ್ದೇಶಕರಾಗಿರ್ತಕ್ಕಂಥ ಸೋದರ ಸಮಾನರಾಗಿರ್ತಕ್ಕಂಥ ಬಿ ಶಾಮಣ್ಣವರೇ ಹಾಗೂ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ಹಿತೈಷಿಗಳು ಮತ್ತು ಸೋದರರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಗೊಲ್ಲಳ್ಳಿ ಜಗದೀಶಣ್ಣವರೇ ಹಾಗೂ ನಮ್ಮ ಕಾಂಟ್ರಾಕ್ಟ್ರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಬಿ ಎನ್ ಸೆಂಟ್ರಾಮೇಗೌಡ್ರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಶಿಕಲಾ ಮೇಡಮ್ ಅವರೇ, ವೆಂಕಟೇಶಣ್ಣವರೇ, ನಾಗಣ್ಣವರೇ, ಅಕ್ಕನ ಹೆಸರು ಗೊತ್ತಿಲ್ಲ, ಕ್ಷಮೆ ಇರಲಿ, ಕಮಲಮ್ಮವರೇ ಹಾಗೂ ಅಧಿಕಾರಿಯಾಗಿರ್ತಕ್ಕಂಥ ಕಿರಣ್ ಅವರೇ ಹಾಗೂ ನಮ್ಮ ಲಕ್ಷ್ಮಣಣ್ಣವರೇ, ಸೀನಣ್ಣವರೇ, ಶಂಕರಣ್ಣವರೇ, ಅಶೋಕಣ್ಣವರೇ ಹಾಗೂ ನಮ್ಮ ಕೃಷ್ಣಣ್ಣವರೇ, ಎಲ್ಲ ನಮ್ಮ ಮುರಳಿ, ನಮ್ಮ ಎಲ್ಲರೂ ಹೆಸರು ಮಿಸ್ ಆದರೆ ಕ್ಷಮೆ ಇರಲಿ. ನಾ పేరు చెప్పలేదప్ప ಕೋಪ ಹೋದಂಡ. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ, ವೇದಿಕೆ ಮುಂಭಾಗ ಇರ್ತಕ್ಕಂಥ ಮಾಧ್ಯಮ ಮಿತ್ರರು, ಬೆಳಗ್ಗೆಯಿಂದ ನನ್ನ ಶಾಸಕರ ಪ್ರವಾಸದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ thanks ಹೇಳ್ತಾ, ಊರಿನ ಎಲ್ಲ ನನ್ನ ಮುಖಂಡರುಗಳು, ನನ್ನ ಅಕ್ಕಂದಿರು, ಎಲ್ಲ ನನ್ನ ತಾಯಂದಿರು ಹಾಗೂ ಎಲ್ಲ ಯುವಕ ಮಿತ್ರರು. ಯುವಕರಿದ್ರೆ ಮಾತ್ರ ಊರು, ಇಲ್ಲಾಂದ್ರೆ ಇಲ್ಲ, ಯುವಕರೇ ಇರಬೇಕು. ಯುವಕ ಮಿತ್ರರು, ಇವತ್ತೇನು ಮೇಲೇರಿ ಗ್ರಾಮಕ್ಕೆ ಎಂಟು ದಿವಸಗಳ ಹಿಂದೆ ಬಂದು ನೀವು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರಿ, ಊರಿಗೆ ಬಂದಿಲ್ಲ, ನೀವು ಬರಬೇಕು, ನಮಗೆ ರಸ್ತೆ ಇಲ್ಲ ಅಂತ ಎಷ್ಟು ನೀವೇನು ಮಾಡಿದ್ರಿ. ಈಗಾಗಲೇ ಊರಿಗೆ ಬಂದು ನೀರು ಶುದ್ಧೀಕರಣ ವಾಟರ್ ಫಿಲ್ಟರ್ ಹಾಕಿದ್ದೀನಿ, ಅದು ಮಾಜರಾಗಿದೆ, ಬರ್ತಾ ಇದ್ದಾರೆ. ಐಮಾಸ್ ಲೈಟ್ ಒಂದು ಹಾಕಿದ್ದೀನಿ, ರೋಡ್ ಒಂದು ಹಾಕಿದ್ದೀನಿ, ರೋಡ್ ಒಂದು ಹಾಕಿದ್ದೀನಿ, ಆಲ್ ಡೈರಿನ ಉದ್ಘಾಟನೆ ಮಾಡಿಕೊಟ್ನಿ. ಒಂದು ಒಂದೂರು ಒಂದು ಸ್ಕೂಲ್ ರಿಪೇರಿಗೆ ಒಂದು ಹೊಸ ಬಿಲ್ಡಿಂಗ್ ಒಂದು ರಿಪೇರಿಗೆ ಒಂದು ಹಾಕಿದ್ದೀನಿ. ಹಂಗೆ ನನಗೆ ಕೊಟ್ಟು ನನ್ನ ಹಾಕಿರಲ್ವ, ಅದು ಅಂಗನವಾಡಿ ಕೇಂದ್ರವನ್ನು ಒಂದು ಹಾಕಿದ್ದೀವಿ. ಒಂದೂರಿಗೆ ಮೂಲತಃ ಯಾವುದೇ ಊರಾಗಿದ್ದಾಗ ಈ ಮೂಲ ಸೌಕರ್ಯಗಳು ಇಷ್ಟು ಬೇಕು, ಇಷ್ಟಿದ್ರೆ ಒಂದು ಊರು ಅಂತ ಕರೀತಾರೆ. ಸೊ ಅದರಿಂದ ಮ್ಯಾಕ್ಸಿಮಮ್ ಇವತ್ತು ಸಾಕಷ್ಟು ಊರುಗಳಿಗೆ ರೋಡ್ ಹದಗೆಟ್ಟಿದೆ. ಬಹುಶಃ ಕೇಂದ್ರ ಸರ್ಕಾರದಿಂದ ತುಂಬ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ಈಗಾಗಲೇ ನಿನ್ನೆ ತಾನೇ ಹನ್ನ ಹದಿಮೂರು ಹನ್ನೊಂದು ಮುಕ್ಕಾಲು ಕೋಟಿ ಅಪ್ರೂವಲ್ ಆಯಿತು. ಕೆ ಜಿ ಎಫ್ ರೋಡ್, ಹೊಸ road, K G F road ಅಂದರೆ ತಾಯಲೂರು ರೋಡ್, ತಾಯಲೂರು ಮೇನ್ ರೋಡಿಂದ ಸುಂಡ್ರಪಾಳ್ಯ ತನಕ, ಸುಂಡ್ರಪಾಳ್ಯ ತನಕ ತುಂಬ ಅದ್ಭುತಕ್ಕಂಥ ಎನ್ ಎಚ್ ಇಂದ ಅಮೌಂಟ್ ಕೇಳಿದ್ದೆ, ಅಮೌಂಟ್ ಕೊಟ್ಟಿದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ. ಹಾಗಾಗಲೇ ಏನು ನಮ್ಮ ಅವನಿ ಇದಕ್ಕೆ ಇದು ನವೀಕರಣ ಮಾಡಲಿಕ್ಕೆ ಮತ್ತು ಟೂರಿಸಮ್ ಇಂಪ್ರೂವ್ ಮಾಡಲಿಕ್ಕೆ ನಾನು ಶ ನಮ್ಮ ರಾಜ್ಯ ಸರ್ಕಾರ ಕೇಳಿದ್ದೆ, ತಿರಸ್ಕಾರ ಮಾಡಿದ್ರು. ಅದೇ ಲೆಟರ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ಪಾಸ್ ಮಾಡಿದೆ, ಅವರು ಎಂಟು ಕೋಟಿ ರೂಪಾಯಿನ ಕೊಟ್ಟರು, ಆಲ್ರೆಡಿ ಕೊಟ್ಟರು. ಅದನ್ನು ಇದು ಮಾಡಬೇಕು. ಈಗಾಗಲೇ ಗರುಡ ದೇವಸ್ಥಾನ ಹಾಗೂ ತುಡುಮಲ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಈಗಾಗಲೇ ಅನುದಾನವನ್ನು ನಾನು ಸೆಂಟ್ರಲ್ ಗೌರ್ಮೆಂಟ್ನ ಕೇಳಿದ್ದೀನಿ. ಖಂಡಿತವಾಗಿ ನೆನ್ನೆಲ್ಲ ಮೊನ್ನೆ ಲಾಸ್ಟ್ ವೀಕ್ ಹೋಗಿದ್ದೆ, ಅದನ್ನು ಅಪ್ರೂವಲ್ಗೆ ತೊಗೊಂಬಂದಿದ್ದೀನಿ. ಎಲ್ಲ ದೇವಸ್ಥಾನ ಒಂದು ಇಂಪ್ರೂವ್ ಮಾಡಲಿಕ್ಕೆ ಅದನ್ನು ನಾನು ಕೇಳಿದ್ದೀನಿ, ಮಾಡಿದ್ದೀನಿ. ಇನ್ನೊಂದು ವಿಶೇಷವಾಗಿ ರೈತರಿಗೆ ಒಂದು ಗಮನಕ್ಕೆ ಬರಬೇಕಂತ ವಿಷಯ ಅಂತಂದರೆ, ನಾನು ಮತ್ತು ವೆಂಕಟೇಶ್ವರ ರೆಡ್ಡಿ ಸಾಹೇಬರು ಏನು ಧರಣಿ ಕೂತಾಗ, ತಿರಸ್ಕಾರ ಆಗ್ದಾಗ, ಈ ಸರ್ಕಾರವನ್ನು ತಿರಸ್ಕಾರ ಆಗ್ದಾಗ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರು. ಏನಂತಂದರೆ ನಾಲ್ಕು ರೂಪಾಯಿ ಈ ಇಪ್ಪತ್ತು ಪೈಸೆ ಬೆಂಬಲ ಘೋಷಣೆ ಮಾಡೋದು. ಅದರಲ್ಲಿ ಬಂದ್ಬಿಟ್ಟು ಎರಡು ಇಪ್ಪತ್ತು ಪೈಸೆ ಬಂದು ಸ್ಟೇಟ್ ಸ್ಟೇಟ್ ಗೌರ್ಮೆಂಟು, ಎರಡು ಇಪ್ಪತ್ತು ಪೈಸೆ ಬಂದು ಕುಮಾರಸ್ವಾಮಿ ಅವರು ಸೆಂಟ್ರಲ್ ಗೌರ್ಮೆಂಟಿಂದ ಕೊಡಿಸಿದ್ರು. ಇದು ಹೇಗೆ ಈಗಾಗಲೇ ರೈತರಿಗೆ ನೂರ ಒಂದು ಕೋಟಿ ರೈತರಿಗೆ ಏನು ಬರ್ತಾ ಇದೆ, ಇದು central government plus state government ಎರಡೂ ಸೇರಿ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗೆ ಬರ್ತಾ ಇದೆ. ಈಗಾಗಲೇ ಮಾಧ್ಯಮದಲ್ಲಿ ಕೆಲವು ಕೊಚ್ಕೊಂತ ಇದ್ದಾರೆ ಈ ದುಡ್ಡು ನಮ್ಮದು ಅಂತ. ಅಲ್ಲ, ಸರ್ಕಾರದ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಇದು ಬಹುಶಃ ಏನಾದರೂ MULBAGAL ತಾಲೂಕಲ್ಲಿ ಯಥೇಚ್ಛವಾಗಿ ಬರ್ತಾ ಇದೆ ಅಂತಂದ್ರೆ ಸೊ ಕೇಂದ್ರ ಸರ್ಕಾರದಿಂದ ಅನುದಾನವನ್ನು ನಾವು ತಗೊಂಬರ್ತಾ ಇದೀವಿ, ಅದು ಮಾಡ್ತಾ ಇದೀವಿ. ಈಗಾಗಲೇ ನೀವು ನೋಡಿರ್ಬೋದು, ನಮ್ಮ ಕೆ ಜಿ ಎಫ್ ರೋಡು ಹಾಗೂ ಪುಂಗನೂರು ರೋಡು ಕೂಡ ಎನ್ ಎಚ್ ಐ ಇಂದ ಕೂಡ ನಾನು ಅಮೌಂಟ್ ತಗೊಂಬಂದೆ ಮಾಡ್ತಾ ಇದೀವಿ. ಸೊ ಏನಂತಂದ್ರೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಏನೋ ಒಂದು ಗ್ಲಾಸಲ್ಲಿ ನೀರು ಹಾಕಿದಕ್ಕೋಸ್ಕರ ನಾವು ಬದುಕಕ್ಕೆ ಸಾಧ್ಯ ಆಗ್ತಾ ಇದೆ, ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇಲ್ಲಿ ತನಕ ನಮ್ಮ ಜಗ್ಗಿ ಅವ್ರು ಹೇಳ್ತಾ ಇದ್ರು ಐವತ್ತು ಕೋಟಿ ಕೋಟಿ, ಈಗಾಗಲೇ ಐವತ್ತು ಕೋಟಿ ಅಪ್ರೂವಲ್ಗೆ ಹೋಗಿದೆ ಕಾಂಗ್ರೆಸ್ ಅವ್ರದ್ದು. ನಮ್ಗೆ ಇನ್ನೂ ಲೆಟರ್ ಕೂಡ ಬಂದಿಲ್ಲ, ನಮಗೆ ಲೆಟರ್ ಸಹ ಸೌಜನ್ಯಕ್ಕೂ ಲೆಟರ್ ಬಂದಿಲ್ಲ. ನಮ್ ಇದು ಕೊಡ್ತೀವಿ ಅಂತ ಹೇಳಿದ್ರೆ ಲೆಟರ್ ಕೂಡ ಬಂದಿಲ್ಲ. ಈಗಾಗಲೇ ಹತ್ತು ಕೋಟಿ ಅನುದಾನವನ್ನ ಏನು ಲಾಸ್ಟ್ ಟೈಮ್ ಕೊಟ್ಟಿದ್ರು, ಫೈನಾನ್ಸ್ ಅಪ್ರೂವಲ್ ಕೂಡ ಇನ್ನೂ ಬಂದಿಲ್ಲ, ಫೈನಾನ್ಸ್ ಅಪ್ರೂವಲ್ ಕೂಡ ಬಂದಿಲ್ಲ. ಯಾಕಂದ್ರೆ ಖಜಾನೆಯಲ್ಲಿ ದುಡ್ಡು ಖಾಲಿ ಆಗಿದೆ, ಖಜಾನೆ ದುಡ್ಡು ಖಾಲಿ ಆಗಿದೆ. ಇದರಿಂದ ಇವತ್ತು ಬೆಳಗ್ಗೆಯಿಂದ ಕೂಡ ವರದಗಾನಹಳ್ಳಿ ರೋಡ್ ಇರ್ಬೋದು, ಇವತ್ತು ಯಲಗೊಂಡಳ್ಳಿ ರೋಡ್ ಇರ್ಬೋದು, ಇವತ್ತು ನಮ್ಮ ವೀರ್ಶ ನಮ್ಮ ಮನುಷ್ಯ ಮನುಷ್ಯಹಳ್ಳಿ ರೋಡ್ ಇರ್ಬೋದು, ಕಮದಟ್ಟಿ ತಾಲೂಕ್ ಪಂಚಾಯತಿ ಅಮೌಂಟ್ ಇರ್ಬೋದು, ಮತ್ತು ಈ ಅಮೌಂಟ್ ಇರ್ಬೋದು. ಇದು ಸ್ಪೆಷಲ್ ಗ್ರಾಂಟ್ಸ್ ಮುಖಾಂತರವಾಗಿ ನಾನು ಕಾಂಟ್ರಾಕ್ಟ್ ಹಿಡ್ಕೊಂಡು ರೋಡ್ ಹಾಕ್ಸ್ತಾ ಇದ್ದೀನಿ. ಈ ಅಮೌಂಟ್ನ ಎಲ್ಲಾದ್ರು ನಾನು ತರಿಸ್ಕೊಡ್ತೀನಿ, ಫಸ್ಟ್ ರೋಡ್ ಹಾಕಿ ಅಂತ ಇವ್ರು ಬಂದು ನಾನು ಗಲಾಟೆ ಮಾಡಿದ್ದಕ್ಕೆ ಹಾಕಿ ಅಂತ ನಾನು ಕಾಂಟ್ರಾಕ್ಟ್ ಮುಖಾಂತರ ಮಾಡ್ತಾ ಇದ್ದೀನಿ. ಬಟ್ ಸ್ಕ್ಯಾನ್ ಮಾಡಿ ಎಲ್ಲ ರೀತಿ ಮಾಡಿ ಜಿ ಪೇ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ಯಾವುದೋ ಒಂದು ರೂಪದಲ್ಲಿ ಬೈ ಚಾನ್ಸ್ ಆಗಲಿ ಅಂದ್ರೆ ಕೂಡ ನನ್ನ ಅನುದಾನ ಕೊಡ್ತಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆ ಧೈರ್ಯದಿಂದ ಈ ರಸ್ತೆಗಳ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ನಾವು ಮುಂದೋಗಿದ್ವಿ, ರಸ್ತೆ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಮುಂದೋಗಿದ್ವಿ. ನಾನು ವಿಶೇಷವಾಗಿ ಚಪ್ಪಾಳೆ ಕೊಡೋದಲ್ಲ, ಇನ್ನೊಂದು ಕೊಡಬೇಕಾಗುತ್ತೆ ನೀವು ನನಗೆ. ಏನಂತಂದ್ರೆ ಬರಬೇಕಾದ್ರೆ ರೋಡ್ ನೋಡಿದೆ, ಇದು ಗಾಡಿ ಬಂದರೆ ಗಾಡಿ ವಾಪಸ್ ಹೋಗೋಕ್ಕಾಗಲ್ಲ, ಆ ಕಡೆ ಅಲ್ಲ ಈ ಕಡೆ ಅಲ್ಲ. ದಯವಿಟ್ಟು ಎಲ್ಲರೂ ಸಹಕರಿಸಿ ಒಂದು ಹದಿನೈದು ಅಡಿ ಸೆಂಟ್ರಿಂದ ಹದಿನೈದು ಅಡಿ, ಆ ಕಡೆ ಹದಿನೈದು ಅಡಿ, ಈ ಕಡೆ ಮಿನಿಮಮ್ ಅದೊಂದು ಅಷ್ಟು ಜಾಗ ಬಿಟ್ಕೊಟ್ರೆ ನಿಮಗೆ ಸೂಪರ್ ಆಗಿರ್ತಕ್ಕಂಥ ರೋಡ್ ಮಾಡ್ಕೊಡ್ತೀನಿ, ಹೌದಲ್ಲ?
ಸೆಂಟ್ರಿಂದ ಹದಿನೈದು ಅಡಿ ಸೆಂಟ್ರಿಂದ ಹದಿನೈದು ಮಿನಿಮಮ್ ಇಪ್ಪತ್ತು ಇಪ್ಪತ್ತಡಿ ಬೇಕು.
ಸೊ ನಾಲ್ಕು ನಾಗರೆಡ್ಡಿ ಅಂದ್ಬಿಟ್ಟು ರೋಡು ಬೇಕು ಭೀಮನು ಬೇಕು ಅಂತಂದ್ರೆ ನನ್ನ ಕೈಯಲ್ಲಿ ಆಗಲ್ಲ. ಅದಕ್ಕೆ ನೀವು ತೀರ್ಮಾನ ಮಾಡಿಕೊಂಡು ಒಂದು ಹತ್ತಡಿ, ದಯವಿಟ್ಟು ಒಂದು ಹತ್ತಡಿ ರೋಡ್ಗೆ ನಾನು ನಿಮ್ಮದು ನಿಮ್ಮ ರೋಡ್ ತಾನೆ, ಹೌದಲ್ವಾ? ಬೇಕಾದ್ರೆ ಗೌರ್ಮೆಂಟ್ ಜಾಬ್ ನಾವು ಹಾಕೊಂತೀವಿ, ಈ ಕಡೆ ಪ್ರೈವೇಟ್ ಇದ್ದರೆ ಹತ್ತಡಿ ಬಿಟ್ಕೊಟ್ರೆ ಈ ಊರಿಗೆ ದೊಡ್ಡ ರಸ್ತೆ ಹಾಕ್ಕೊಡ್ತೀನಿ. ಈ ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ, ಒಂದು ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ರೋಡು, ಹೌದಲ್ಲ? ಈ ಚಪ್ಪಾಳೆ ಬರ್ತದಲ್ಲ, ರೋಡ್ ಕೊಡಬೇಕು, ದುಡ್ಡು ಕೊಡಬೇಕು. ಸೊ ಹಾಗೆ ಮೇಲೇರು ಗ್ರಾಮ ಬರೀ ಕಾಂಗ್ರೆಸ್ ಪಕ್ಷ ಅಂತಲ್ಲ, ಜೆ ಡಿ ಎಸ್ ಪಕ್ಷಕ್ಕೆ ತವರು ಮನೆ ಇದ್ದಂಗೆ. ಸೊ ಅದರಿಂದ ನನಗೇನು ನೀವು ಬಂದು ಊರಿಗೆ ಬಂದು ಕೇಳಿರಲಿಲ್ಲ. ನಿಮ್ಮ ಮದುವೆಗೆ ಸಾವು ಬಿಟ್ರೆ ನಾನು ಏನಕ್ಕೆ ಬರ್ತಾ ಇರಲಿಲ್ಲ. ಒಂದು ಇದಕ್ಕೆ ಬಂದಿದ್ದೆ, ಏನಕ್ಕೆ ಮುಂದೆ ರೋಟಿಗೆ ಬಂದಿದ್ದೆ, ಅದಕ್ಕೆ ಬಿಟ್ಟರೆ ಯಾವುದಕ್ಕೂ ಬಂದಿರಲಿಲ್ಲ. ಸೊ ಅದಕ್ಕೋಸ್ಕರ ನೀವು ಬಂದು ಕೇಳಿದ್ದಕ್ಕೆ ನಾನೇ ಬಂದು ಸ್ವತಃ ಪೂಜೆ ಮಾಡ್ಕೊಟ್ಟು ಹೋಗ್ತಾ ಇದ್ದೀನಿ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಬಯಸ್ತಾ ಇದ್ದೀನಿ. ಈ ಮಾಧ್ಯಮ ಮುಖಾಂತರವಾಗಿ MULBAGAL ತಾಲೂಕಿನ ಎಲ್ಲ ಶಾಸಕ, ನಮ್ಮ ರೈತ ಮಿತ್ರರಿಗೆ ಮತ್ತು ಬಂಧುಗಳು ಕೇಳ್ಕೊಳ್ಳೋದಂದೇ, ಯಾರು ಶಾಸಕರನ್ನ ಅತಿಯಾಗಿ ಬಂದು ಮೀಟ್ ಮಾಡಿ ನೀವು ಡಿಮ್ಯಾಂಡ್ನ ಕ್ರಿಯೇಟ್ ಮಾಡ್ತೀನಿ, ಎಲ್ಲಾದರೂ ವರ್ಕ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ, ಎಲ್ಲ ತರಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನಿಮ್ಮ ಊರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ದಯವಿಟ್ಟು ನೀವು ಬಂದು ನಮ್ಮ ಹತ್ರ ಕಾಫಿನೋ ತಿಂಡಿನೋ ಊಟಕ್ಕೂ ಬಂದು ಕೂತ್ಕೊಂಡು ಈ ಥರ ಇದೆ ಅಂತ ಹೇಳಿದ್ರೆ ನಾನು ಎಲ್ಲಾದ್ರೂ ತರಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಸೆಂಟ್ರಲ್ಲಲ್ಲೋ ಸ್ಟೇಟಲ್ಲೋ ಎಲ್ಲೋ ತರಲಿಕ್ಕೆ ಟ್ರೈ ಮಾಡ್ತೀನಿ. ಅಲ್ಲೆಲ್ಲ ಊರಲ್ಲಿ ಕೂತ್ಕೊಂಡು ಬ್ಲೇಮ್ ಮಾಡ್ತಕ್ಕಂಥ ವಿಷಯ ಬೇಡ. ದಯವಿಟ್ಟು ಶಾಸಕರನ್ನ ಲೀಡರ್ ಸಮೇತ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ಮುಂದಾಗಬೇಕಾಗುತ್ತೆ. ಈಗ ತಾನೇ ನಮ್ಮ ಮೇಡಮ್ ಅವರು, ಶಶಿಕಲಾ ಮೇಡಮ್ ಅವರು ಹೇಳ್ತಾ ಇದ್ರು, ನಮ್ಮ ಪಂಚಾಯತಿ ಯಾವಾಗ ಬಂದರೂ ಕೂಡ ನಾನು ಸಂತೋಷವಾಗಿ ಅವ್ರ ಜೊತೆ ಹೋಗ್ತೀನಿ, ಅಭಿವೃದ್ಧಿ ಕೆಲಸ ಆಗ್ತಿದೆ ಅಂತ. ಸೊ ನಾನು ಕೂಡ ತಾಯಿ ಯಾವ ವಿಚಾರದ ಅಭಿವೃದ್ಧಿ ವಿಚಾರದಲ್ಲಿ ಸಹ ನಾನು ಯಾವ ಪಾರ್ಟಿ ಈ ಪಾರ್ಟಿ ಅಂತೆಲ್ಲ, ನನ್ನ ಎಲ್ಲ ಲೀಡರ್ಸ್ ಕೂಡ ಇವನ್ ಆಪೋಸಿಟ್ ಲೀಡರ್ ಬಂದರೂ ಕೂಡ ನಾನು ಕೈ ಹಿಡ್ಕೊಂಡು ಮಾತಾಡ್ತೀನಿ, ಏನಣ್ಣ ಚೆನ್ನಾಗಿದೆ ಅಂತ ಮಾತಾಡ್ತೀನಿ. ಯಾಕಂದ್ರೆ ಇರೋದು ಒಂದೇ ಜೀವ, ಅದು ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಅದರಲ್ಲಿ ನಾವು ಆ ದ್ವೇಷ ರಾಜಕಾರಣ ಮಾಡೋಕ್ಕೆ ಮುಳಬಾಗಿಲು ಬಂದಿಲ್ಲ. ಆ ದ್ವೇಷ ರಾಜಕಾರಣ ಮಾಡೋದು ಆಲಂಗೂರು ಶ್ರೀನಿವಾಸ ನಮ್ಗೆ ಹೇಳ್ಕೊಟ್ಟಿಲ್ಲ, ಅದು ನಮಗೆ ಹೇಳ್ಕೊಟ್ಟಿಲ್ಲ, ಆ ಬ್ಲಡ್ಡಲ್ಲಿ ಹೇಳ್ಕೊಟ್ಟಿಲ್ಲ. ಯಾರೇ ಬಂದರೂ ಕೂಡ ಪ್ರೀತಿಯಿಂದ ನಮ್ಮ ಮುಳಬಾಗಿಲು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಸಹಕರಿಸಬೇಕು. ಅದನ್ನು ಸಹಕರಿಸಲಿಕ್ಕೆ ನಾವೆಲ್ಲ ಮುಂದಾಗಿ ಸೊ ಇದು ನಾವು ಬರೀ ಮಾತಲ್ಲಿ ಹೇಳೋದು ಮುಳಬಾಗಿಲು ಬಗ್ಗೆ ಅಲ್ಲ, ಏನಾದರೂ ಕೆಲಸ ಮಾಡಿ ಮುಳಬಾಗಿಲು ಬಗ್ಗೆ ಅಭಿವೃದ್ಧಿ ಬಗ್ಗೆ ನಾವು ಮಾತಾಡಬೇಕು ಅಂತ ನಾವು ವಿಚಾರದಲ್ಲಿ ಮಾತಾಡ್ತಾ ಇನ್ನೂ ಸಾಕಷ್ಟು ವಿಚಾರ ನಮ್ಮ ಶಾಮಣ್ಣ ಹೇಳ್ತಾ ಇದ್ರು. ನನಗೆ ಅವಾಗಲೇ ನನ್ನ ಕಣ್ಣ ನೀರಾಕ್ ಅನಿಸ್ತು. ಯಾಕಂದ್ರೆ ಇವತ್ತು ನನಗಿರೋ ಆಸೆಗೆ ನಾನು ಹೋಗ್ತಾರ ಪಾಸ್ಟ್ಗೆ ಬಹುಶಃ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು. ಎಷ್ಟು ವರ್ಷ? ಒಂದು ವರ್ಷ, ಒಂದು ವರ್ಷ. ಭಗವಂತ ಉದ್ಯಮಿ ಮಾಡಿ ಕೆಲಸ ಮಾಡಿ ನಂದೇ ಇರ್ತಕ್ಕಂಥ ಒಂದು ಸಾಮ್ರಾಜ್ಯ ಕಟ್ಕೊಂಡು, ಒಂದು ತಂದೆ ತಾಯಿ ಇಲ್ಲದೆ ನಾವು ಊರು ಬಿಟ್ಟು ಹೋಗಿ ಒಂದು ಸಾಮ್ರಾಜ್ಯ ಕೊಟ್ಟು ಹದಿಮೂರರಿಂದ ಹದಿನಾಲ್ಕು ಸಾವಿರ ಜನ ಕೆಲಸ ಕೊಡ್ತಕ್ಕಂದಾಗಿ ಪರ್ಸ್ನಲ್ ನಾನು ತುಂಬ ಚೆನ್ನಾಗಿದ್ದೀನಿ, ಪರ್ಸ್ನಲ್ ನಾನು ತುಂಬ ಚೆನ್ನಾಗಿದ್ದೀನಿ. ಈ ಮುಳಬಾಗಲು ಬಂದು ಏನೋ ದುಡ್ಡು ಸಂಪಾದನೆ ಮಾಡಬೇಕು, ಇನ್ನೊಂದು ಸಂಪಾದನೆ ಮಾಡ್ಬೇಕಂತ ನಾನು ಬಂದಿಲ್ಲ, ತಮಗೂ ಗೊತ್ತಿದೆ. ಇಲ್ಲಿ ತನಕ ಆ ಗಲೀಜು ಕೆಲಸ ನಾನು ಮಾಡಿಲ್ಲ, ಆ ಗಲೀಜು ಕೆಲಸ ನಾನು ಮಾಡಿಲ್ಲ. ಆದರೆ ಅಭಿವೃದ್ಧಿ ವಿಚಾರಕ್ಕಂತ ಬಂದಾಗ ನನಗಿರ್ತಕ್ಕಂಥ ಕಾಳಜಿಯಲ್ಲಿ ನಾನು ಹೋಗ್ತಾ ಇರ್ತಕ್ಕಂಥ ಪಾಸ್ಟಲ್ಲಿ ಪಾಸ್ಟಲ್ಲಿ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು ನಮಗೆ. ನಿಜವಾಗ್ಲೂ ಈ ಮುಳಬಾಗಿಲು ಜನ ನಾನು ಇರ್ಲಿ ನಾನು ಇಲ್ಲದೆ ಇರಲಿ ನೆನ್ಸ್ಕೊಳ್ತಕ್ಕಂಥ ದಿನ ಬಂದೇ ಬರುತ್ತೆ ಅಂತ ದೇವ್ರನ್ನ ನಂಬಿದ್ದೀನಿ, ಆ ಬರುತ್ತೆ ಅಂತ. ನೀವು ಯಾರೋ ಈಗ ನಮ್ಮ ಜಗದೀಶ್ ಅವ್ರು ಮಾತು ಹೇಳ್ತಾರೋ, ಇಲ್ಲಿ ತನಕ ಒಂದು ಮನೆ ಕೊಟ್ಟಿಲ್ಲ. ಹನ್ನೊಂದನೇ ತಾರೀಕು ಫಸ್ಟ್ ಪ್ರಶ್ನೆ ನಂದೇ, ಹನ್ನೊಂದನೇ ತಾರೀಕು ಸೆಷನ್ ಅಲ್ಲಿ ಫಸ್ಟ್ ಪ್ರಶ್ನೆ ಚರ್ಚೆ ಕರೆದಿದ್ದೀನಿ ನಾನು. ಯಾರನ್ನ? ಜಮೀರ್ ಅವ್ರನ್ನ ಚರ್ಚೆಗೆ. ಅವ್ರು ಆಫೀಸ್ ಕರೆದು, ಆಫೀಸ್ಗೆ ಹೋಗಿಲ್ಲ ನಾನು, ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ. ಯಾಕೆ ನೀವು ಕರ್ನಾಟಕ ರಾಜ್ಯದಲ್ಲಿ ಒಂದು ಮನೆ ಕೊಟ್ಟಿಲ್ಲ? ಯಾವ ಉದ್ದೇಶಕ್ಕೋಸ್ಕರ ಕೊಟ್ಟಿಲ್ಲ ನೀವು ಮನೆ ಕೊಟ್ಟಿಲ್ಲ? ಈ ಬಡಬಗ್ಗರು ಊರ್ ಕಡೆ ಹೋದಾಗ ಕೇಳೋದು ಒಂದೇ, ಏನ್ ಗೊತ್ತಾ? ನಮಗೆ ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ ಕೇಳ್ತಾರೆ.
ಬಡ್ಜೆಟ್ ಎಲ್ಲ ಏಳು ರೂಪಾಯಿ.
ಅದಕ್ಕೆ ನಾನು ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ. ನಾನು ಫಸ್ಟ್ ಚರ್ಚೆ ಎರಡು ಹತ್ತಕ್ಕೆ ನನ್ನ ಚರ್ಚೆ ಲೈವ್ ಚರ್ಚೆ ಬರ್ತದೆ. ಏನು ಕೇಳಿ, ವಸತಿ ವಿಚಾರದಲ್ಲಿ ಚರ್ಚೆಗೆ ಹೋಗ್ತಾ ಇದ್ದೀನಿ. ಹೌದು, ಪ್ರಜಾಪ್ರಭುತ್ವದಲ್ಲಿ ನಾನು ಶಾಸಕನಾಗಿದ್ದೀನಿ, ಅಡಿಯಲ್ಲಿ ಗೆದ್ದಿದ್ದೀನಿ, ಸಂವಿಧಾನ ಇದು ಮಾಡ್ಕೊಂಡು ನಾನು ಗೆದ್ದಿದ್ದೀನಿ, ನಾನು ಕೇಳೋ ಹಕ್ಕಿದೆ, ನಾನು ಕೇಳ್ತಾ ಇದ್ದೀನಿ. ಆಫೀಸರ್ ಒಳಗಡೆ ಬಂದು ಮಾತಾಡೋದು, ಆಫೀಸ್ ಈಚೆ ಬಂದು ಮಾತಾಡೋದು, ಕೈ ಇಸ್ಕೋ ಕೆಲಸ ಇಲ್ಲ ಇಲ್ಲಿ. ಯಾಕೆ ನೀವು ಬಜೆಟ್ ಅಲ್ಲಿ ಒಂದು ರೂಪಾಯಿ ಇಟ್ಟಿಲ್ಲ? ನೀವು ನೀವು ಗ್ಯಾರಂಟಿ ಗ್ಯಾರಂಟಿ ಯಾರನ್ನ ಕೇಳಿ ಗ್ಯಾರಂಟಿ ಇಟ್ರು ನೀವು? ನಿಮ್ಮ ತೆವಲ್ಗೋಸ್ಕರ, ನಿಮ್ಮ ಓಟ್ಗೋಸ್ಕರ, ನೀವು ಗೆಲ್ಲಕ್ಕೋಸ್ಕರ ನಮ್ಮ ಟ್ಯಾಕ್ಸ್ನ, ನಮ್ಮ ರೋಡ್ ಜನನ್ನ, ನಮ್ಮನ್ನ ಅನಾಥರಾಗಿ ಮಾಡಿ ಇವತ್ತು ನೀವು ಬದುಕ್ತಾ ಇದ್ದೀರಿ. ನೀವು ಅನಾಥರಾಗಿ ಮಾಡಿ ಬದುಕ್ತಾ ಇದ್ದೀರಿ ನೀವು. ಯಾರ್ದೋ ಶೋಕಿಗೆ ಯಾರ್ದೋ ಬದುಕನ್ ಪರಿಸ್ಥಿತಿ ಬಂದಿದೆ ಇವತ್ತು. ರೈತ ಕೇಳೋದನ್ನ ಗ್ಯಾರಂಟಿ ಕೊಡಂತ, ಮಹಿಳೆ ಕೇಳಿದ್ರೆ ಗ್ಯಾರಂಟಿ ಕೊಡಂತ, ಮಹಿಳೆ ದಿಕ್ಕಿರ್ಲಿಲ್ವಾ? ನಿಮ್ ದುಡ್ಡೆಲ್ಲ ಫ್ರೀ ಆಗ್ಬೇಕಿತ್ತ ನಾವು?
ಇವ್ರು ಕೊಡೋ ದುಡ್ಡಿನ ಫ್ರೀ ಹೋಗ್ಬೇಕಿತ್ತ? ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ, ಖಜಾನಲ್ಲಿ ದುಡ್ಡಿಲ್ಲ, ನೆಕ್ಸ್ಟ್ ಮೂರ್ನಾಲ್ಕು ತಿಂಗಳಲ್ಲಿ ಸ್ಯಾಲ್ರಿ ಕೊಡೋಕೆ ದುಡ್ಡಿನ ಮಟ್ಟಕ್ಕೆ ಹೋಗ್ತಾ ಇದೀವಿ ಇವತ್ತು. ಇವತ್ತು ನಮ್ಮ ನೋವದು ಹೇಳ್ತೀವಿ. ಒಬ್ಬ ನೀವೇನಾರು ಹೇಳ್ತೀವಿ, ಶಾಸಕನಾಗಿದ್ದೀವಿ, ಒಂದೊಂದು ಟೈಮ್ ಬರ್ಲಿಕ್ಕೆ ಭಯ ಆಗುತ್ತೆ ನಮ್ಗೆ. ಹೇಳೋಣ, ಎಷ್ಟು ಸರಿ ಕೇಳಿದವಿಲ್ಲ ಅಂತೇಳಿ ಪ್ರತಿಯೊಬ್ಬ ಮಿನಿಸ್ಟ್ರಿಗೂ ಲೆಟರ್ ಕೊಟ್ಟಿದ್ದೀವಿ, ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡಿಲ್ಲ. ಇವತ್ತು ನಿಮ್ಮ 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 ನಿಮ್ಗೆ ನಾಚಿಕೆ ಆಗ್ಬೇಕು, ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ನಲವತ್ತೆರಡು ಸಾವಿರ ಮುನ್ನೂರು ಕೋಟಿ ಇವತ್ತು ಎಸ್ ಸಿ ಎಸ್ ಟಿಗೆ ಅಂತ ಕೊಟ್ಟರು, ನೀವು S C P T S P ಕೊಟ್ಟಿದ್ದೀರಿ, ಸಮಾಜ ಕಲ್ಯಾಣಕರು ಕೊಟ್ಟಿದ್ದೀರಿ, ಹನ್ನೊಂದು ಸಾವಿರದ ಆರ್ನೂರು ಕೋಟಿ ನನ್ನ ಮನೆ ಡ್ರಾ ಮಾಡಿದ್ದೀರಿ. ಇದು ಪರಿಶಿಷ್ಟ ಜಾತಿಯವ್ರಿಗೆ ಅರ್ಥ ಆಗ್ಬೇಕು. ನಿಮ್ಮ ಮಕವಾಡ ಹನ್ನೊಂದು ಸಾವಿರದ ಆರ್ನೂರು ಕೋಟಿ ಬಳಸ್ಕೊಂಡಿದ್ರಿ ಗ್ಯಾರಂಟಿಗೆ. ಹೇಳೋದು ನಮ್ಮ ಹೆಸರು, ತಿನ್ನೋದು ನೀವು. ಇದು ಸರ್ಕಾರಕ್ಕೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಇದು ಯಾವಾಗ ತಟ್ಟುತ್ತೆ ನಮ್ ಗೋಳು ಅಂತ ಹೇಳಕ್ಕಾಗಲ್ಲ. ನಮ್ಮ ಶಾಸಕರ ಗೋಳು ಯಾವಾಗ ತಟ್ಟುತ್ತೆ ಅಂತ ಹೇಳಕ್ಕಾಗಲ್ಲ. ಅಷ್ಟು ನೋವಿಂದ ನಾವು ಬದುಕ್ತಾ ಇದ್ವಿ. ಯಾಕೆ ನಮ್ಮ ನೋವು ನೀವು ಅರ್ಥ ಮಾಡ್ಕೊಂತ ಇಲ್ಲ? ಕಾಲ ಯಾವತ್ತೂ ಹಿಂಗೆ ಇರಲ್ಲ, ಕಾಲ ಬದಲಾಗುತ್ತೆ. ಕಾಲ ಎಲ್ಲರಿಗೂ ಉತ್ತರ ಕೊಡುತ್ತೆ, ನನಗೂ ನಿನಗೂ ಎಲ್ಲ ಕಾಲ ಉತ್ತರ ಕೊಡುತ್ತೆ. ಸೊ ದಯವಿಟ್ಟು, ಯಾಕೆ ಅಂದ್ರೆ ನನ್ನ ಜನ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ನೋವನ್ನ ಹೇಳ್ತಾ ಇದ್ದೀನಿ. ಎಲ್ಲ ಹೇಳ್ತಾರೆ ಎಮ್ ಎಲ್ ಎ ಹೊಚ್ಚಪ್ಪ, ಎಮ್ ಎಲ್ ಎ ಹೊಚ್ಚಪ್ಪ, ಆ ಎಮ್ ಎಲ್ ಎ ಉಂಡೆ ನೋವು ತೋರಿಸಿ ಹೆಂಗೆ ಅಂತ, ಅದಲ್ವಾ? ಸೊ ಅದರಿಂದ ಸೊ ಮುಂದಿನ ದಿವಸದಲ್ಲಿ ನಮ್ಮ ನೋವುಗಳನ್ನ ನಾನೊಬ್ಬನೇ ಅಲ್ಲ, ಸಾಕಷ್ಟು ಜನ ಯಂಗ್ ಶಾಸಕರು ಫಸ್ಟ್ ಟೈಮ್ ಗೆದ್ದ ಎಪ್ಪತ್ತೆರಡು ಜನ ಇದೀವಿ. ಸೆವೆಂಟಿ ಟೂ ಮೆಂಬರ್ಸ್ನ ಇವತ್ತು ಕನಸು ಕಟ್ಕೊಂಡ್ಬಂದು ಒಳಗಡೆ ಬಂದಿದ್ದೀವಿ. ನಾನು ಅಲ್ಲ, ಕಾಂಗ್ರೆಸ್ನಲ್ಲಿ ಕೂಡ ಅವ್ರು ಶಾಪ ಆಗ್ತಾವೆ, ನಮ್ಗೆ ಯಾಕೆ ಬೇಕಿತ್ತಿದ್ದು ಅಂತ. ಇವತ್ತು ಕೆಲವು ಶಾಸಕರು ಹೇಳ್ತಾರೆ, ನನ್ನ ಸ್ನೇಹಿತರ ಶಾಸಕರು ಹೇಳ್ತಾರೆ, ಎಲೆಕ್ಷನ್ ಮಾಡ್ದಾಗ ಖರ್ಚಲ್ಲಿ ಇನ್ನೂ ಬಡ್ಡಿ ಕಟ್ಟಕ್ಕಾಗ್ತಲ್ಲ ಅಂತ ಪರಿಸ್ಥಿತಿ, ಆ ಮಟ್ಟಕ್ಕಿದ್ದಾರೆ. ಅರ್ಥ ಆಯ್ತು ನಿಮಗೆ? ಸೊ ಇದು ನಮ್ಮ ನೋವು. ಯಾಕೆ ಹೇಳ್ತಿದ್ವಿ ಅಂದ್ರೆ, ಎಲ್ಲೋ ಅಲ್ಲೋ ಇಲ್ಲೋ ತಾಲೂಕ್ ಪಂಚಾಯತಿನೋ ಅದ ಜಿಲ್ಲಾ ಪಂಚಾಯತಿನೋ ಆ ಬೋರ್ಡಲ್ಲಿ ಈ ಬೋರ್ಡಲ್ಲಿ ಕೂತು ರೋಡ್ ಕಿತ್ತು ಇಂಥ ಮಹಾನ್ ಬಾರ್ ಕಾಂಟ್ರಾಕ್ಟ್ ಹಿಡ್ಕೊಂಡು ಮಾಡೋ ನೀನು ಮಾಡೋ ಮಾಡೋ ಅಂತ ಕೆಲಸ ಮಾಡಿಸ್ತಾ ಇದೀವಿ. ಅವ್ರೇನೋ ನಂಬ್ತಾವ್ರೆ ಆಗ್ತಾ ಇದೆ, ಆಯ್ತಲ್ಲ? ನನ್ನ ಕೈ ಮುಗಿದು ನಿಮ್ಗೆ ಕೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಇನ್ನಾದ್ರೂ ಗಮನ ಕೊಡಿ, ಇನ್ನಾದ್ರೂ ಗಮನ ಕೊಡಿ. ನಾನು ಒಬ್ಬನೇ ಅಲ್ಲ, ನೆಕ್ಸ್ಟ್ ನೀವು ಹೋದ್ರೂ ಕೂಡ ಊರಲ್ಲಿ ಬರ್ಲಿಸ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಓಟ್ ಅಂತ ಹೋದ್ರೆ ಒಳಗಡೆ ಬರ್ಲಿರ್ತಕ್ಕಂಥ ಪರಿಸ್ಥಿತಿನ ಹೋಗ್ತಿದ್ವಿ. ಸೊ ಕೆಲವು ಕಾಂಗ್ರೆಸ್ ಶಾಸಕರು ಮಾತಾಡ್ತಾರೆ, ತಿರಸ್ಕಾರದಿಂದ ಮಾತಾಡ್ತಾರೆ, ತೆವಲಿಂದ ಮಾತಾಡ್ತಾರೆ. ಬಟ್ ಅವ್ರು ಮುಟ್ಟಿ ಅವರೇ ಉತ್ತರ ಕೊಟ್ಕೊಬೇಕು, ಇದು ಸತ್ಯನಾ ಅಸತ್ಯನಾ ಅಂತ. ಈ ತೆವಲ್ಗೋಸ್ಕರ ಮಾತಾಡೋದು, ಈ ಏಳಿಗೋಸ್ಕರ ಮಾತಾಡೋದು ಬಿಡ್ಬೇಕು. ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಅಭಿವೃದ್ಧಿಗೋಸ್ಕರ ಇದೀವಿ, ಅಭಿವೃದ್ಧಿ ಮಾಡ್ಬೇಕು. ಅಂದ್ರೆ ಪಕ್ಕದ ಮನೆ ಸಾವಾದ್ರೆ ಕೋಳಿ ಕೊಯ್ಯೋ ಅಂಶ ನಮ್ದಿಲ್ಲ ಹಿಂದೂ ಸಂಪ್ರದಾಯದಲ್ಲಿ, ಇದೆಯಾ? ಇಲ್ಲ. ಹಾ, ನಾ ನಮ್ಮನೆ ಬೇರೆ ಮನೆ ಸಾವಾದ್ರೆ ನಮಗೂ ಸೂತ್ಕ ಅಂತ ಊರಲ್ಲಿ ತೊಳಿತೀವಿ. ಆ ಸಂಪ್ರದಾಯ ಬೆಳೀತಕ್ಕಂಥ ನಾವುಗಳು ಪ್ರತಿಯೊಬ್ಬ ನೋವನ್ನು ಹಂಚ್ಕೊಳ್ತಕ್ಕಂಥ ಪರಿಸ್ಥಿತಿ ನಾವು ಹೋಗ್ಬೇಕು, ನೋವನ್ನ ಅರ್ಥ ಮಾಡ್ಕೊಂಡ ಪರಿಸ್ಥಿತಿಗೆ ಹೋಗ್ಬೇಕು ಅಂತ ನಾನು ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಎಲ್ಲ ನಾಯಕರಿಗೂ ವಂದಿಸುತ್ತಾ, ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ, ವಿಶೇಷವಾಗಿ ನಾನು ನಿಮಗೆ ಮಾಧ್ಯಮ ಮಿತ್ರರು thanks ಹೇಳ್ತೀನಿ. So next next week M N H panchayat ಅಥವಾ ಇನ್ನೊಂದು ಪಂಚಾಯತಿಗೆ ಡೇ ಫುಲ್ಲು ನಾನು ಟೂರ್ ಹಾಕೊಂಡಿದ್ದೀವಿ, ಐದರಿಂದ ಆರು ಕಾರ್ಯಕ್ರಮಗಳು ಹಾಕೊಂಡಿದ್ದೀವಿ. ಅದಾದ್ಮೇಲೆ ಬೈರಕೂರು ಹೋಬಳಿದು ಹಾಕೊಂಡಿದ್ದೀವಿ. ಅದೆಲ್ಲ ನಾನು ಇಂಟಿಮೇಟ್ ಮಾಡ್ತೀನಿ, ಬಂದು ಸಹಕರಿಸ್ಬೇಕಂತ ಈ ಊರಿನ ಎಲ್ಲ ಯುವಕ ಮಿತ್ರರಿಗೂ ನನ್ನ ಕಡೆ thanks ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಒಳ್ಳೇದಾಗಲಿ.